ನಾಳೆ ಮಹಾಶಿವರಾತ್ರಿಯು ಶ್ರವಣ ನಕ್ಷತ್ರ ಪರಿಗಯಾಗದಲ್ಲಿ ಬಂದಿದೆ ಮಹಾಶಿವರಾತ್ರಿ ಎಂದು ಶಾಸ್ತ್ರದ ವಿಧಿಯಂತೆ ಮಾಡಿದರೆ ನಮಗೆ ತುಂಬ ಒಳ್ಳೆಯದು ನಮಗೆ ಧರ್ಮ ಮೋಕ್ಷ ಅರ್ಥ ನಮಗೆ ಲಭಿಸುತ್ತದೆ ನಾಳೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಮಾಡಿಸಲು ಸಾಧ್ಯವಿಲ್ಲದವರು ಶಿವನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡುವಾಗ ಅದನ್ನು ನಾವು ಕಣ್ತುಂಬ ನೋಡಿದರೆ ಸಾಕು ನಮ್ಮ ಇಷ್ಟೋ ಪಾಪಗಳು ಕರ್ಮಗಳು ಕಳೆಯುತ್ತವೆ ನಮಗೆ ನಮ್ಮ ಕಷ್ಟಗಳು ಕಷ್ಟಗಳಿಂದ ಮುಕ್ತಿ ಬೇಕೆಂದರೆ ಹಣ ಏಳಿಗೆ ಮತ್ತು ಉತ್ತಮ ಆರೋಗ್ಯ ಬೇಕು ಅಂದರೆ ನಾಳೆ ನೀವು ಮಹಾಶಿವರಾತ್ರಿಯನ್ನು ಆಚರಿಸಿ ನಾಳೆ ಶಿವರಾತ್ರಿಯ ದಿನದಂದು ಹಸಿದವರಿಗೆ ನೀರು ಹಾಲು ಹಣ್ಣು ನೀಡಿ ಮನೆಯ ಮುಂಭಾಗದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಒಂದು ಮಡಕೆಯಲ್ಲಿ ನೀರು ತುಂಬಿ ಇಡಿ ಪ್ರಾಣಿ ಪಕ್ಷಿಗಳು ದಣಿವಾದಾಗ ಬಂದು ಆ ನೀರನ್ನು ಕುಡಿದರೆ ನಿಮಗೆ ಎಷ್ಟೋ ಕಷ್ಟಗಳು ಮಂಜಿನಂತೆ ಕರಗುತ್ತವೆ ಸಾಧ್ಯವಾದಷ್ಟು ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಇಡಿ ನಿಮಗೆ ಬೆಟ್ಟದಷ್ಟು ಕಷ್ಟ ಬಂದರೂ ಚಿಕ್ಕದಾಗಿ ಕರಗುತ್ತವೆ ಗಂಡ ಹೆಂಡತಿ ಸಂಬಂಧದಲ್ಲಿ ಸರಿ ಇಲ್ಲದಿದ್ದರೆ ಅಂಥವರು ನಾಳೆ ಶಿವ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಳಿ ಬಣ್ಣದ ಹೂವು ತುಂಬೆ ಹೂವು ತಗೊಂಡೋಗಿ ದೇವಸ್ಥಾನಕ್ಕೆ ಶಿವನಿಗೆ ಅರ್ಚನೆ ಮಾಡಿಸಿ ನಾಳೆ ಮನೆಯಲ್ಲಿ ಬೆಳಗಿಸುವ ದೀಪಕ್ಕೆ ತುಪ್ಪ ಹಾಕಿ ದೀಪ ಬೆಳಗಿಸಬೇಕು ತುಪ್ಪ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚಿ ದೀ ಕೊಬ್ಬರಿ ಎಣ್ಣೆನೂ ಅಂದರೆ ಎಳ್ಳೆಣ್ಣೆ ಹಾಕಿ ಬೆಳಗಿಸಿ ಮಹಾಶಿವರಾತ್ರಿಯಂದು ರುದ್ರ ಕವಚ ಓದಬೇಕು ಮನೆಯಲ್ಲಿ ಆಗ ಶತ್ರು ಬಾಧೆ ಆರೋಗ್ಯ ಬಾಧೆ ಎಲ್ಲ ಕಡಿಮೆ ಆಗುತ್ತೆ ರುದ್ರಕವಚವನ್ನು ಪಾರಾಯಣ ಮಾಡಬೇಕು ನಾಳೆ ಶಿವನನ್ನು ಬೇಡಿಕೊಳ್ಳುವಾಗ ನನಗೆ ನನ್ನ ಕುಟುಂಬಕ್ಕೆ ನನ್ನ ಕೃಪೆ ಕರುಣೆ ಕೃಪಾಕ್ಷ ಎಲ್ಲ ನನ್ನ ಕುಟುಂಬಕ್ಕೆ ಇರಲಿ ಎಂದು ಬೇಡ್ಕೊಳ್ಳಿ ನಾಳೆ ಮಹಾಶಿವರಾತ್ರಿಯಂದು ನಾವು ಶಿವನ ದೇವಸ್ಥಾನಕ್ಕೆ ಹೋಗಿ ದೇಸಿ ಹಸುವಿನ ಹಾಲನ್ನು ಶಿವನಿಗೆ ಕೊಟ್ಟು ಅಭಿಷೇಕ ಮಾಡಿಸಿದ್ರೆ ತುಂಬ ಒಳ್ಳೆಯದು ನಮ್ಮ ಕಷ್ಟ ಎಲ್ಲ ಬೇಗ ಕರ್ಗೋಗುತ್ತೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಲಭಿಸುತ್ತೆ ನಾಳೆ ಶಿವನ ದೇವಸ್ಥಾನಕ್ಕೆ ಹೋಗಿ ತಂಬಿಟ್ಟಿನ ದೀಪ ಅಥವಾ ಬೆಲ್ಲದ ದೀಪ ಬೆ ದೀಪ ಹಚ್ಚದ ಮೇಲೆ ಭಗವಂತನಿಗೆ ದೇವರ ಸುತ್ತ ದೇವಸ್ಥಾನ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿ ಬಸವಣ್ಣನ ಕಿವಿಲಿ ಬಂದು ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ ಬರೋ ವರ್ಷ ಶಿವರಾತ್ರಿ ಹಬ್ಬದಷ್ಟರಲ್ಲಿ ಎಲ್ಲ ನನ್ನ ಕಷ್ಟ ತೀರಿ ನನ್ನ ಮಕ್ಕಳ ಆರೋಗ್ಯ ಭಾಗ್ಯ ನನ್ನ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊಳ್ಳಿ ಆಮೇಲೆ ಮನೆಗೆ ಬಂದು ಶಿವನ ಅಷ್ಟಾಕ್ಷರ ಮಂತ್ರವನ್ನು ಹೇಳಿ ಓಂ ನಮ ಶಿವಾಯ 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 オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、オムナマシュヴァヤ、ヤ。 ওম নম শিৱ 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 ओम नम शिवाय ओम नम शिवाय ओम नम शिवाय ओम नम शिवाय नम शिवाय नम शिवाय नम शिवाय नम शिवाय नम शिवाय ओम नम शिवाय नम शिवाय नम शिवाय नम शिवाय ओम नम शिवाय

ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ॐ नमः शिवाय ಓಂ ನಮ ಶಿವಾಯ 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 ಈ ಪಂಚಾಕ್ಷರಿ ಮಂತ್ರವನ್ನು ಪ್ರತಿಯೊಬ್ಬರು ಹೇಳಿ ಓಂ ನಮ ಶಿವ ದೇವರು ತುಂಬ ನಿಮ್ಮ ಒಳ್ಳೆಯದು